ಉಪಲೋಕಾಯುಕ್ತ ನ್ಯಾಯಮೂರ್ತಿ ಬಿ ವೀರಪ್ಪನವರು ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಹುಳಿಯಾರು ಪಟ್ಟಣಕ್ಕೆ ದಿಢೀರ್ ಭೇಟಿ ನೀಡಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಸೇರಿದಂತೆ ವಿವಿಧ ಸರ್ಕಾರಿ ಕಚೇರಿಗಳ ಕಾರ್ಯವೈಖರಿ ಮತ್ತು ಸಾರ್ವಜನಿಕ ಸೌಲಭ್ಯಗಳನ್ನು ಕೂಲಂಕುಷವಾಗಿ ಪರಿಶೀಲಿಸಿದರು.
ಯಾರು ಮಾಡ್ಬೇಕು ನೋಡಿ ಪುರಂದರ್ ಅವ್ರೆ, ಅದೇನೋ.
ಇಲ್ಲ ಸರ್, ಎ ಡಬಲ್ ಅವರೇ ಮಾಡಬೇಕಿದೆ. ಎಸ್ ಅವರು ಅವರು ವೋಲ್ಟೇಜ್ ಜಾಸ್ತಿ ಬರ್ತಿದೆ.
ಪಿ ಡಬ್ಲ್ಯೂ ಡಿ ಮಾಡಬೇಕು.
ನೀವು ಯಾವ ಕೈಲಿ ಮಾಡ್ತಾರೆ ನಿಮ್ಗೆ ಗೊತ್ತಿಲ್ಲ. ಅವ್ನು ಕಳ್ಸಿ ಅವನ ಪಿ ಡಬ್ಲ್ಯೂ ಡಬ್ಲ್ಯೂ ಇಲ್ಲಿ.
ಜನ ಸರ್ ಹೊರಗೆ ಆರ್ನೂರು ರೂಪಾಯಿ ಸರ್ ಒಬ್ರಿಗೆ. ಮತ್ತೆ ನಾವು ಇನ್ನೊಂದು ಸಂಜೆ ಬೆಳಿಗ್ಗೆ ಒಂದ್ಸರಿ ಮಾಡಿಸ್ಬೇಕು, ಸಂಜೆ ಸಾವಿರದ ಇನ್ನೂರು ರೂಪಾಯಿ.
ಹ್ಞೂ ಕಣಪ್ಪ, ಗೊತ್ತಾಯ್ತು ಸಾಹೇಬ್ರು, ಗೊತ್ತು. ಟೈಫಾಯ್ಡ್ ಬಂದ್ರೆ
ನಾವು ಕೂಲಿಗೆ ಹೋಗೋದು ಮುನ್ನೂರು ರೂಪಾಯಿ, ನಾನ್ನೂರು ರೂಪಾಯಿ ಕೂಲಿಗೆ ಹೋಗ್ತೀವಿ. ಜನ ಎಲ್ಲಿಂದ ತರ ದಿನ ಪ್ರತಿದಿನ ಟೆಸ್ಟ್ ಮಾಡಿಸ್ಬೇಕು ಸರ್. ನಾವು ನಾವು ಡಾಕ್ಟರ್ನ ಕೇಳಿದ್ರೆ ಡಾಕ್ಟರ್ದು ಏನು ಪ್ರಾಬ್ಲಮ್ ಇಲ್ಲ ಸರ್, ಈ ಮಿಷಿನೇ ಕೆಟ್ಟೋಗ್ತಿದೆ ಅಂದ್ರೆ ನಾವೇನು ಮಾಡೋಣ ಅವರು.
ಇಲ್ಲಿ ಇನ್ಚಾರ್ಜ್ ಅವರು ಮೂರು ತಿಂಗಳು ಮೊದಲು ಚೆಕ್ ಮಾಡಿ ಆಚೆ ಹಾಕ್ಬೇಕು. ಎಲ್ಲಿ ಫಾರ್ಮಸಿ ಏನಮ್ಮ? ಎಷ್ಟು ದಿವಸ ಆಯ್ತು ಬಂದು? ಮತ್ತೆ ವಾಪಸ್ ಹೋಗ್ತೀಯ? ಇಲ್ಲಿ ರೆಗ್ಯುಲರ್ ಅಪಾಯಿಂಟ್ಮೆಂಟಾ ಟೆಂಪ್ರರಿನ? ಔಟ್ಸೋರ್ಸಾ? ಔಟ್ಸೋರ್ಸ್ ಐತೆ ಏನು ನಿಮ್ಮ ಹೆಸರು ತಾಯಿ?
ಚೈತ್ರ. ಚೈತ್ರ.
ಚೈತ್ರ. ಎಕ್ಸ್ಪೈರಿ ಮತ್ತೆ ಚೈತ್ರ ಅಂತ ಬೋರ್ಡ್ ಹಾಕ್ಸ್ಬಿಡ್ತೀನಿ ನಾನು. You lose your job. ಮೂರು ತಿಂಗಳು ಮೊದಲೇ ಚೆಕ್ ಮಾಡಬೇಕು, ಡಾಕ್ಟರ್ ಹೇಳ್ಬೇಕು, ಅದೆತ್ತ ಆಚೆ ಹಾಕ್ಬೇಕು, ಗೊತ್ತಾಯ್ತಾ? You should be alert. Expiry tablets ಮಾಡಿದ್ರೆ ಜನರು ಸತ್ತೋಗ್ತಾರಮ್ಮ, ರಿಯಾಕ್ಷನ್ ಆಗುತ್ತೆ, ಗೊತ್ತಾ ನಿಮಗೆ? ಗೊತ್ತಿದೆ ಇಲ್ವಾ ಅದು? ಅವನ ನೋಡ್ತಿದ್ದೀನಿ ನಾನು, ನನ್ನ ನೋಡು. ನೀವು ರಿಯಾಕ್ಷನ್ ಗೊತ್ತಿದೆ ಇಲ್ವಾ ಚೈತ್ರ? ಗೊತ್ತಿದೆಯಾ? ಇನ್ಮೇಲೆ ಅವಕಾಶ ಕೊಡಬೇಡ, ಇಲ್ಲ ಅಂದ್ರೆ ಮತ್ತೆ ನಿನ್ನ ಮನೆ you lose your job.
Huliyar ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡಿದ ನ್ಯಾಯಮೂರ್ತಿಗಳು ಆಸ್ಪತ್ರೆಯ ಹೆರಿಗೆ ವಿಭಾಗ, ಶವಾಗಾರ, ನೂರ ಎಂಟು ಆಂಬ್ಯುಲೆನ್ಸ್ ಸೇವೆ, ಪುರುಷ ಮತ್ತು ಮಹಿಳೆಯರ ವಾರ್ಡ್ಗಳನ್ನು ಪರಿಶೀಲಿಸಿದರು. ಈ ವೇಳೆ ವೈದ್ಯಾಧಿಕಾರಿಗಳು ಸಂಜೆಯ ಹಾಗೂ ಅಪಘಾತ ಸಂದರ್ಭದಲ್ಲಿ ವೈದ್ಯರು ಇಲ್ಲದಿರುವುದರಿಂದ ರೋಗಿಗಳಿಗೆ ಆಗುವ ತೊಂದರೆಗಳು ಮತ್ತು ಪರಿಣಾಮಗಳ ಬಗ್ಗೆ ಪರಿಣಾಮಗಳ ಬಗ್ಗೆ ಲೋಕಾಯುಕ್ತ ಆಯುಕ್ತರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. ಅಲ್ಲದೆ ಆಸ್ಪತ್ರೆಯ ಕ್ಷ ಕಿರಣ ಘಟಕವು ಧೂಳು ತುಂಬಿ ಬಳಕೆಯಾಗದೇ ಇರುವುದರಿಂದ ಕಂಡು ಕಿಡಿಕಾರಿದರು. ವೈದ್ಯಾಧಿಕಾರಿ ಡಾಕ್ಟರ್ ಕೃಷ್ಣ ಅವರನ್ನ ತರಾಟೆಗೆ ತೆಗೆದುಕೊಂಡ ಉಪ ಲೋಕಾಯುಕ್ತರು ಆಸ್ಪತ್ರೆಯಲ್ಲಿ ಸ್ವಚ್ಛತೆಯನ್ನ ಕಾಪಾಡಿಕೊಳ್ಳುವಂತೆ ಕಟ್ಟುನಿಟ್ಟಿನ ಎಚ್ಚರಿಕೆ ನೀಡಿದರು.
ನಿಮಗೆ ಸ್ವಲ್ಪ
ಏ, ಅವರೇ ಮಾಡ್ತಾರೆ, ನೀವು ಮಾಡ್ತೀರಾ ಪೋಸ್ಟ್ ಮಾರ್ಟಮ್?
ನಾವು ಮಾಡ್ತೀವಿ
ಸತ್ಯ ಹೇಳ್ರಿ, ಸತ್ಯ ಹೇಳ್ರಿ.
ಸೊ ಕೀ ಯಾಕೆ ಅವನಿಗೆ ಕೊಡ್ತೀರಾ?
ಸರ್, ನಾವೇ ಮಾಡ್ತೀವಿ ಸರ್.
ನೀವೆಲ್ಲಿ ಮಾಡ್ತೀರಾ? ನೀವು ಮಾಡ್ತೀರಾ?
ಹಾಂ ಸರ್.
ನೀವೇ ಕಟ್ ಮಾಡೋದು?
ಇಲ್ಲ ಸರ್, ಅವ್ರು ಕಟ್ ಮಾಡ್ತಾರೆ, ನಾವು ತೊಗೊತೀವಿ ಸರ್.
ಹಾ,
ಕರೆಕ್ಟ್. ಕೀ ಯಾಕೆ ಅವ್ರಿಗೆ ಕೊಡ್ತೀರಿ ಡಾಕ್ಟ್ರೇ? You are incharge. ಅವನು ಕೀ ಅಲ್ಲಿ ತೆಗಿಬೇಕು, ಕಟ್ ಮಾಡಬೇಕು. ಅವನು ಆ ಸ್ವಲ್ಪ ಕುಡಿದು ಬಿಡ್ತಾನೆ, ಕಟ್ ಮಾಡ್ತಾನೆ ಅಲ್ಲ, ನೀವು ಸುಮ್ಮನೆ ಹೇಳ್ತಾನೆ ಬರ್ತಾರೆ ಅಷ್ಟೇ, ಅಷ್ಟೇ ತಾನೇ?
ಅವನೇ ಎಲ್ಲ ಮಾಡೋದೇನು. ಹಾ, ಇವ್ರು ಸುಮ್ಮನೆ ನೋಡಿ ಬರೀತಾರೆ.
ಸರ್, ಈ ಡೆಡ್ ಬಾಡಿನ ಅವ್ನು ಬಿಟ್ಟರೆ ಯಾರೂ ಮುಟ್ತಾ ಇಲ್ಲ ಸರ್.
ಏನೇ ಇಂಪಾರ್ಟೆಂಟ್ ಇದ್ದರೆ ನಾವೇನು ಮಾಡಲ್ಲ ಸರ್.
ಇವ್ರು ಯಾರು ಮುಟ್ಟಲ್ಲ ಸರ್, ಅವ್ರೊಬ್ಬರೇ ಮುಟ್ಟೋದು ಸರ್.
ಗೊತ್ತಾದ್ ಬಿಡ್ರಿ, ಅವ್ರು ಹೇಳ್ತಾ ಇಲ್ಲ ರೀ. ಎಲ್ಲ ಹೊಡೆಯೋದು ಅವನೇ, ಇವ್ರು ನೋಡ್ಕೊಂತಾರೆ.
ಹಾಂ, ಎಲ್ಲ ಅವರೇ.
ಅವನು ಅವನೇ ಅವನ ಎಕ್ಸ್ಪೀರಿಯನ್ಸ್ ಅವನು ಹೇಳ್ತಾನೆ, ಈ ಪಾರ್ಟ್ ಈ ಪಾರ್ಟ್ ಅಂತ ಬರ್ಕೊಂತಾರೆ ಇವ್ರು ಅಷ್ಟೇ.
ಅವನಿಲ್ಲ ಅಂದ್ರೆ ಇಲ್ಲಿ ಏನು ಬಾಡಿನೇ ಇಲ್ಲ. ಅವನಿದ್ರೇ ಇವರು.
ಸರಿ, ಕೀ ನಿಮ್ಮ ಹತ್ರ ಇರ್ಬೇಕ್ರಿ, ಅವ್ನಿಗೆ ಯಾಕೆ ಕೊಡ್ತೀರಿ ನೀವು? ಸಾಯಂಕಾಲ ಕೊಟ್ಟಾಗ ಅವನಿಗೆ ಇಲ್ಲಿ ಆಫೀಸಲ್ಲಿ ಇಟ್ಟಾಗ ನಿಮ್ಮ ಇದು ಇಲ್ಲಿ ಇರ್ಬೇಕು, ಆಸ್ಪತ್ರೆ ಇಲ್ಲದು ಕೀ ಎಮರ್ಜೆನ್ಸಿ. ಅವನೆಲ್ಲ ಹೊಟ್ಟೋದಪ್ಪ, ಇವತ್ತ ಬೇರೆ ಊರಿಗೆ ಹೋಗ್ಬಿಟ್ಟು ಕೀ ಹಾಕೊಂಡು ಏನು ಮಾಡಬೇಕು? ಮೂರು ದಿವಸ ಬರಲ್ಲ ಅವನು. ಅದು.
ಶವ ಇಲ್ಲಿ ಕಾಯ್ತಾ.
ನಂತರ ಶವಾಗಾರವನ್ನ ಖುದ್ದು ಪರಿಶೀಲಿಸಿ ಅಲ್ಲಿನ ಅವ್ಯವಸ್ಥೆಗಳ ಬಗ್ಗೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿ ಶವಾಗಾರದ ಬೀಗವನ್ನ ಆಸ್ಪತ್ರೆಯಲ್ಲಿಯೇ ಇಡುವಂತೆ ಸೂಚನೆ ನೀಡಿದರು. ಹುಳಿಯಾರು ಪಟ್ಟಣದ ಪಂಚಾಯಿತಿಗೆ ಹಾಗೂ ಬಸ್ ನಿಲ್ದಾಣ ಮತ್ತು ನಾಡ ಕಚೇರಿಗೂ ಭೇಟಿ ನೀಡಿ ಅಲ್ಲಿನ ಸಮಸ್ಯೆಗಳನ್ನ ಗಮನಿಸಿದರು. ಸಾರ್ವಜನಿಕರ ಕುಂದುಕೊರತೆಗಳನ್ನ ಆಲಿಸಿದ ನ್ಯಾಯಮೂರ್ತಿಗಳು ಸಮಸ್ಯೆಗಳನ್ನ ಕೂಡಲೇ ಬಗೆಹರಿಸುವಂತೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಲೋಕಾಯುಕ್ತ ಡಿವೈಎಸ್ಪಿ ಸುರೇಶ್, ತಿಪಟೂರು ಉಪವಿಭಾಗಾಧಿಕಾರಿ ಸಪ್ತಶ್ರೀ, ಚಿಕ್ಕನಾಯಕನಹಳ್ಳಿ ತಹಶೀಲ್ದಾರ್ ಕೆ ಪುರಂದರ ಮತ್ತಿತರ ಅಧಿಕಾರಿಗಳು ಉಪಸ್ಥಿತರಿದ್ದರು. Babu Khan, nine live news, Tumakuru.